ಬಹಳಷ್ಟು ಉಭಯವಾಸಿಗಳಿಗೆ ಸಪೋರ್ಟ್ ಮಾಡ್ತದೆ. ಹೀಗಾಗಿ ನಮ್ಮದು ಆರನೇ ಸ್ಥಾನದಲ್ಲಿದ್ದೀವಿ. ಒಂದು ವೇಳೆ ನಾವು ಏಳು ಸಾವಿರ ಐದುನೂರ ಅರವತ್ತಾರು ವಿಧ ವಿವಿಧ ಪ್ರಭೇದಗಳ ಕ ಕಪ್ಪೆಗಳದಾವ. ಆಮೇಲೆ ನಮ್ಮಲ್ಲಿ ಎರಡು ಬಾಲುಳುವಂಥ ಉಭಯವಾಸಿಗಳು, ಅದು ಹಿಮಾಲಯನ್ ರೀ ರೀಜನ್ನಲ್ಲಿ ಮಾತ್ರ ಅದಾವ. ಕಪ್ಪೆಗಳಲ್ಲಿ ಯಾಕೆ ನಾವು ಧ್ವನಿ ಯಾಕೆ ಬಂತು ಅಂತಂದ್ರೆ, ನಾ ಹೇಳಿದೆ ಚಾಲೆಂಜ್ಗಳು ಅವು ನೆಲದ ಮೇಲೆ ಬಂದಾಗ ಭಾಳಷ್ಟು ತೊಂದರೆಗಳನ್ನು ಅನುಭವಿಸಬೇಕಾಗಿತ್ತು. ಧ್ವನಿ ಮುಖಾಂತರ ಸಂವಾದ ಮಾಡುವ ಮಾಡಬೇಕಾದ ಅನಿವಾರ್ಯತೆ ಅವತರಲ್ಲಿ ಇತ್ತು. ನೂರ ಎಪ್ಪತ್ತು ಮಿಲಿಯನ್ ಇಯರ್ಸ್ ಮೊದಲ ಯಾವಾಗ ಜೀವ ಜಗತ್ತು ಶುರು ಆಯಿತು ಆವಾಗಿಂದ ನಾವು ಜಿಯಾಲಜಿಕಲ್ ಟೈಮ್ ಸ್ಕೇಲ್ ಅಂತೀವಿ. ಆವಾಗ ಒಂದು ಯುಗ ಅದರ ಬರ್ತದೆ, ಪೇಲಿಯೋಜಿಕ್ ಯುಗ ಅಂಥೇಳಿ. ಅದರಾಗ ಒಂದು ಕಾಲ ಡೆವೋನಿಯನ್ ಕಾಲ ಅಂತ. ಆ ಡೆವೋನಿಯನ್ ಕಾಲದಾಗ ಮೀನುಗಳಿಂದ ಕೆಲವೊಂದು ಮೀನುಗಳು ನೆಲಕ್ಕೆ ಬರಲಿಕ್ಕೆ ಶುರು ಮಾಡಿದ್ವು. ಅದರಾಗ ಸ್ವಲ್ಪ ಮಾರ್ಪಾಡಾಗಿ ಉಭಯವಾಸಿಗಳಾದವು. ಸೊ ಆ ಅಷ್ಟು ಹಿಂದೆ ನಮ್ಮ ಜೀವ ಜಗತ್ತಿಗೆ ಬಂದಂತಹ ಪ್ರಾಣಿಗಳಿವು, ಅದಕ್ಕೆ ಡೆವೋನಿಯನ್ ಪೀರಿಯಡ್ ಅಂತೀವಿ. ಸೊ ಮ್ಯಾಲೆ ನೆಲಕ್ಕೆ ಬಂದಾಗ ಇವು ನಾ ಹೇಳಿದ್ನಲ್ಲ ಕಿಂಗ್ ಅವು ಅಂದ್ರೆ, ಆದ್ರೆ ಭಾಳಷ್ಟು ಹೆದರಿಕೆಗಳಿದ್ದು ಆ ಹೆದರಿಕೆಗಳನ್ನ ನೋಡ್ಕೊತ ಹೋಗ್ಬೇಕಾಗ್ತಿತ್ತು. ಸೊ ಇದು ಅದರ ಕಾಲಮಾನ ಹೇಳ್ತದೆ. ಸೊ ಪೇಲಿಯೋಜೋಯಿಕ್ ಏರಿಯಾದೊಳಗೆ ಡೆವೋನಿಯನ್ ಪೀರಿಯಡು ಆ ಟೈಮ್ನಲ್ಲಿ ಅವು ಬಂದು ಅಂತ. ಈಗ ಉಭಯವಾಸಿಗಳದಾಗ ನಾವು ಮೂರು ವರ್ಗಗಳನ್ನು ನೋಡ್ತೀವಿ. ಅದರಲ್ಲಿ ಜಾಸ್ತಿ ಇರೋದು ಕಪ್ಪೆಗಳು, ಅದಕ್ಕೆ ನಾವು ಅನೂರನ್ಸ್ ಅಂತ ಹೇಳ್ತೀವಿ. ಜಗತ್ತಿನಲ್ಲಿ ಎರಡು ಏಳು ಸಾವಿರ ಐದುನೂರ ಅರವತ್ತಾರು ವಿಧ ವಿವಿಧ ಪ್ರಭೇದಗಳ ಕ ಕಪ್ಪೆಗಳದಾವ. ಅದೇ ರೀತಿ ಬಾಲಿರುವಂತಹ ಟೇಲ್ಡ್ ಆ್ಯಂಫಿಬಿಯನ್ಸ್ ಅಂತೀವಿ, ಸಲಾಮ್ಯಾಂಡರ್ಸ್ ಅಂತೀವಿ, ಅವು ಏಳ್ನೂರ ತೊಂಬತ್ತೆಂಟು ಅದಾವ. ಆಮೇಲೆ ಹಾವಿನಂಗಿರುವಂಥ ಸಿಸಿಲಿಯನ್ಸ್ ಅಂತೀವಿ, ಉಭಯ ಮಂಡಲಗಳು ಅಂತ, ಅವು ಎರಡು ನೂರ ಹದಿನೈದು ಜಗತ್ತಿನಾಗ ಅದಾವ. ಇದು ಜಗತ್ ಜಾಗತಿಕ ನಂಬರು. ಆಮೇಲೆ ಈ ಉಭಯವಾಸಿಗಳ ನಂಬರಲ್ಲಿ ನಮ್ಮದು ನೋಡಿದ್ರೆ ಆರನೇ ಸ್ಥಾನ. ಅತಿ ಹೆಚ್ಚಿರೋದು ಬ್ರಾಜಿಲ್ನಲ್ಲಿದೆ. ಬ್ರಾಜಿಲ್ಲು ನೈಸರ್ಗಿಕವಾಗಿ ಈ ಉಭಯವಾಸಿಗಳಿಗೆ ಒಂದು ಒಳ್ಳೆಯ ಪರಿಸರವನ್ನು ಕೊಡ್ತದೆ, ಹೀಗಾಗಿ ಅಲ್ಲಿ ಜಾಸ್ತಿ ಅದಾವ. ಒಂಬತ್ತನೇ ಸ್ಥಾನದಲ್ಲ ಇದು ನೋಡ್ರಿ ಇಂಡೋನೇಸಿಯಾ, ಸಣ್ಣ ಜಿಯೋಗ್ರಫಿಕಲ್ ಏರಿಯಾ, ಭಾಳ ಸಣ್ಣ ಪುಟ್ಟ ದೇಶ, ಆದರೆ ಮುನ್ನೂರ ಅರವತ್ತೈದು ಸಣ್ಣ ದೇಶ ಆದರೂ ಕೂಡ ಅದು ಭಾಳಷ್ಟು ಉಭಯವಾಸಿಗಳಿಗೆ ಸಪೋರ್ಟ್ ಮಾಡ್ತದೆ. ಹೀಗಾಗಿ ನಮ್ಮದು ಆರನೇ ಸ್ಥಾನದಲ್ಲಿದ್ದೀವಿ. ಒಂದು ವೇಳೆ ನಾವು ಸರಿಯಾದ ಮಾರ್ಗಗಳನ್ನು ಅನುಸರಿಸದೇ ಇದ್ದರೆ, ಅವುಗಳನ್ನು ಸಂರಕ್ಷಣೆ ಮಾಡದೇ ಇದ್ದರೆ ಆ ಸ್ಥಾನ ಕಳ್ಕೊಳ್ತೀವೇನೋ ಅನ್ನುವಂಥ ಭಯ ಕೂಡ ನನ್ನಲ್ಲಿದೆ.
ಇನ್ನು ಭಾರತಕ್ಕೆ ಬಂದಾಗ ನಾಲ್ಕುನೂರ ಹದಿಮೂರು ವಿವಿಧ ನಮೂನೆಯ ಕಪ್ಪೆಗಳದಾವ. ಆಮೇಲೆ ನಮ್ಮಲ್ಲಿ ಎರಡು ಬಾಲುಳುವಂಥ ಉಭಯವಾಸಿಗಳು, ಅದು ಹಿಮಾಲಯನ್ ರೀ ರೀಜನ್ನಲ್ಲಿ ಮಾತ್ರ ಅದಾವ. ಒಂದೇ ಇತ್ತು, ಇತ್ತೀಚೆಗೆ ಮತ್ತೊಂದು ಸಂಶೋಧನೆ ಆಗ್ಯದ. ಆಮೇಲೆ ಸಿಸಿಲಿಯನ್ಸ್ ಅಂತೀವಿ, ಅಂದರೆ ಕೈಯೂ ಇಲ್ಲ ಕಾಲು ಇಲ್ಲ, ಹಾವಿನಂತ ಇರುವಂಥವು ಉಭಯವಾಸಿಗಳು. ಈಗ ನಾ ಎವಲ್ಯೂಷನ್ದಾಗ ಹೇಳಿದೆ, ನೆಲದ ಮೇಲೆ ಬಂದು ನೆಲದ ಮೇಲೆ ಬಂದು ಹೆದರಿಕೆಯಿಂದ ಏನು ಮಾಡಾಕತ್ತು ಅಂದರೆ ಬಿಲದಾಗ ಒಳಗೆ ಹೋಗ್ಬೇಕಾಯ್ತು. ಆವಾಗ ಕೈ ಕಾಲು ಅಡ್ಡ ಬರ್ಲಿಕ್ಕತ್ತು, ಅವು ಹಾವುಗಳ ರೀತಿಯಾಗಿ ವರ್ಮ್ ಥರ ಆಗಿ ಆ ರೀತಿ ಮಾರ್ಪಾಡೋದು. ಅವು ನಮ್ಮಲ್ಲಿ ಮೂವತ್ತೊಂಬತ್ತು ವೆರೈಟೀಸ್ ಅದಾವ. ಈ ಕಪ್ಪೆಗಳಲ್ಲಿ ಯಾಕೆ ನಾವು ಧ್ವನಿ ಯಾಕೆ ಬಂತು ಅಂತಂದ್ರೆ, ನಾ ಹೇಳಿದೆ ಚಾಲೆಂಜ್ಗಳು, ಅವು ನೆಲದ ಮೇಲೆ ಬಂದಾಗ ಭಾಳಷ್ಟು ತೊಂದರೆಗಳನ್ನು ಅನುಭವಿಸಬೇಕಾಗಿತ್ತು. ಸೊ ಅದರಲ್ಲಿ ಹೊಂದಾಣಿಕೆಯಲ್ಲಿ ಆಗಬೇಕಾದಂಥ ಕೆಲವೊಂದು ಮುಖ್ಯ ಅಂಶಗಳು ಅಂದ್ರೆ, ನೆಲದ ಮೇಲೇನೋ ಬಂದು ಆದರೆ ನೀರು ಬಿಡ್ಲಿಕ್ಕೆ ತಯಾರಿಲ್ಲ. ಈಗೂ ನಾವು ನೋಡ್ತೀವಿ ಕಪ್ಪೆಗಳ ಉಗಮ ಸ್ಥಾನ ಅಂದ್ರೆ ಅವು ತಮ್ಮ ಜೀವನ ಶುರು ಮಾಡೋದು ನೀರಿಂದ ಶುರು ಮಾಡ್ತವೆ. ಸೊ ಹೀಗಾಗಿ ಅವು ಉಭಯವಾಸಿಗಳಂತ ಯಾಕೆ ಅಂತೀವಿ ಅಂದ್ರೆ, ಅರ್ಧ ಲೈಫ್, ಸ್ವಲ್ಪ ಲೈಫ್ ನೀರಲ್ಲಿ ಕಳೆದು ಆಮೇಲೆ ನೆಲಕ್ಕೆ ಬರ್ತಾವೆ. ಸೊ ಈ ರೀತಿ ಅವು ಪೂರ್ತಿ ನೆಲದ ಮೇಲೆ ಬರಲಿಕ್ಕೆ ಇನ್ನೂ ತನಕ ತಯಾರಿಲ್ಲ. ಕೆಲವೊಂದು ಮಾತ್ರ ತ ಪೂರ್ಣ ನೆಲದ ಮೇಲೆ ಬರಲಿಕ್ಕೆ ರೆಡಿ ಆಗಿಬಿಟ್ಟವ, ಅದನ್ನು ಹೇಳ್ತೀನಿ ಆಮೇಲೆ. ಆಮೇಲೆ ನೆಲದ ಮೇಲೆ ಒಂದು ಸ್ವಲ್ಪ ಬಿಸಿಲು ಅವು ಇವು ಜಾಸ್ತಿ, ಅದನ್ನು ತಡ್ಕೋಬೇಕು ಅಂದ್ರೆ ಏನು ಮಾಡಬೇಕು, ರಾತ್ರಿ ಹೊರಗೆ ಬಂದುಬಿಡೋಣಪ್ಪ ಅಂಥೇಳಿ ನಾಕ್ಚರ್ನಲ್ ಆಗಿಬಿಟ್ಟು, ಅಂದರೆ ರಾತ್ರಿ ಬರ್ಲಿಕ್ಕೆ ಶುರು ಮಾಡಿದ್ವು. ಅಂದರೆ ಸ್ವಲ್ಪ ಟೆಂಪ್ರೇಚರ್ ಉಷ್ಣತೆ ಕಡಿಮೆ ಇರ್ತದೆ, ಆವಾಗ ಆರಾಮಿರ್ತದೆ ಅನ್ನೋದಕ್ಕೆ ರಾತ್ರಿ ಬಂತು. ಇನ್ನು ರಾತ್ರಿ ಬಂದಾಗ ಕಮ್ಯುನಿಕೇಷನ್ ಹೆಂಗೆ ಮಾಡಬೇಕು? ಒಬ್ರಿಗೊಬ್ರು ಕಾಣಂಗಿಲ್ಲ. ಈಗ ಲೈಟ್ ಹೋಯ್ತು ಅಂದರೆ ನಾ ಕರೀತೀನಿ, ತಿಮ್ಮಾಪುರ ಸರ್, ಅವರು ಎಲ್ಲೇ ಇದ್ರೂ ಹಾಂ ಅಂತ ಅಂದ್ಬಿಡ್ತಾರೆ. ಅಂದ್ರೆ ಯಾಕೆ ಧ್ವನಿ ಯಾಕೆ ಬೇಕಾಯಿತು ಅಂತಂದ್ರೆ, ರಾತ್ರಿ ಈ ಮಾಧ್ಯಮ ಬಿಟ್ಟು ಬೇರೆ ಮಾಧ್ಯಮ ಉಪಯೋಗ ಆಗ್ತಿರಲಿಲ್ಲ. ಉಳಿದ ಕಡೆ ನಾವು ಈಗ ಮಾಡ್ತೀನಿ, ಹಲೋ ಲೈಟ್ ಹೋತಂದ್ರೆ ಹಿಂಗೆ ಮಾಡಿದೆ ಯಾರಿಗೆ ಕೇಳಿಸ್ ಕಾಣಿಸ್ತಂದ್ರೆ ಕಾಣೋದಿಲ್ಲ. ಸೊ ಅದಕ್ಕೆ ಇದನ್ನು ಬಿಟ್ಟು ಬೇರೆ ರೀತಿಯ ಕಮ್ಯುನಿಕೇಷನ್ ಮೀಡಿಯಾ ಅವಕ್ಕೆ ಇರಲಿಲ್ಲ. ಅದಕ್ಕೆ ಧ್ವನಿ ಮುಖಾಂತರ ಸಂವಾದ ಮಾಡುವ ಮಾಡಬೇಕಾದ ಅನಿವಾರ್ಯತೆ ಅವತರಲ್ಲಿ ಇತ್ತು. ಹೀಗಾಗಿ ಅವು ಧ್ವನಿಯನ್ನು ಶ್ ಮಾಡಲಿಕ್ಕೆ ಶುರು ಮಾಡಿದ್ವು. ಅಲ್ಲಿ ಎವಲ್ಯೂಷನ್ದಾಗ ನಾವು ಯಾವ ಕೆಲಸ ಕಂಟಿನ್ಯೂಸ್ ಮಾಡ್ತೀವಿ ಅದು ಡೆವಲಪ್ ಆಗ್ತದೆ. ಆ ರೀತಿ ಅವು ಏನು ಮಾಡಿದ್ವು, ಧ್ವನಿ ಮಾಡಲಿಕ್ಕೆ ಅಂಥೇಳಿ ಆರ್ಗನ್ಸ್ಗಳನ್ನ ಡೆವಲಪ್ ಮಾಡಿಕೊಂಡ್ರು.